ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತಪ್ಪೇ ಮಾಡಿದ ತಪ್ಪಿಗೆ ಇವತ್ತು ಜೈಲಿಗೆ ಹೋಗಬೇಕಾಗದೆ. ಅಲ್ಲಿ ಕನ್ನಿಕಾ ಭಾಗ್ಯ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಹೇಳಿ ದುಡ್ಡು ತಂದು ಮಾಸ್ಟರ್ ಪ್ಲ್ಯಾನನ್ನೇ ಮಾಡಿದಾಳೆ. ಹಾಗಿದ್ರೆ ಕನ್ನಿಕಾ ಪ್ಲ್ಯಾನ್ ಉಲ್ಟಾ ಹೊಡೆಯುತ್ತಾ ಇಲ್ಲಿ ಭಾಗ್ಯ ಜೈಲು ಸೇರಬೇಕಾಗತ್ತಾ? ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆದೀಶ್ವರ್ ಭಾಗ್ಯಗೆ ಇಪ್ಪತ್ತೈದು ಲಕ್ಷ ದುಡ್ಡು ಕೊಡಬೇಕು ಅಂತ ಹೇಳಿ ಆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಲೈಫನ್ನು ಲೀಡ್ ಮಾಡ್ತೀನಿ ಅಂತ ಹೇಳಿ ಏಳು ದಿನದ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ. ಆ ಏಳು ದಿನದ ಚಾಲೆಂಜಲ್ಲಿ ಖಂಡಿತವಾಗ್ಲೂ ಆದೀಶ್ವರ್ ಸೋಲ್ತಾರೆ ಅಂತ ಅಂದ್ಕೊಂಡು ಭಾಗ್ಯ ಕೂಡ ಚಾಲೆಂಜ್ಗೆ ಸಮ್ಮತಿಯನ್ನು ನೀಡ್ತಾರೆ. ಆದರೆ ಏಳು ದಿನ ನಾನು ಭಾಗ್ಯ ಮನೆಗೆ ಹೋಗಿ ಇರ್ತೀನಿ ಅನ್ನೋ ಸತ್ಯವನ್ನು ಮನೆಯವ್ರ ಹತ್ರ ಹೇಳೋಕೆ ಹೋಗೋದಿಲ್ಲ ಆದೀಶ್ವರ್. ಯಾಕಂದರೆ ಮನೆಯವ್ರು ಯಾರೂ ಕೂಡ ಇದಕ್ಕೆ ಒಪ್ಪಿಗೆಯನ್ನು ಕೊಡೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತದೆ. ಅದೇ ಕಾರಣಕ್ಕೋಸ್ಕರ ಆದೀಶ್ವರ್ ಮಾಡ್ತಕ್ಕಂಥದ್ದು ಸುಳ್ಳು ಹೇಳಿ ನನಗೇನೋ ಕೆಲಸ ಇದೆ, ಬೇರೆ ಕಡೆ ಇದೆ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಏಳು ದಿನ ಮನೆಯಿಂದ ಭಾಗ್ಯ ಮನೆಗೆ ಹೋಗ್ತಾರೆ. ಈ ಕಡೆ ಭಾಗ್ಯ ಮನೆಗೆ ಹೋಗಿದ್ದೆ ಈ ಕಡೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಅರ್ಥ ಮಾಡಿಸೋಕೆ ಮತ್ತೆ ಟ್ರೈ ಮಾಡ್ತಾರೆ ಆದೀಶ್ವರ್ಗೆ, ಬೇಡ ಈ ಚಾಲೆಂಜ್ ಏನು ಕೂಡ ಅಂತ. ಬಟ್ ಇಲ್ಲಿ ಆದೀಶ್ವರ್ ಹಾಗಾದರೆ ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಳ್ಳಿ ಅನ್ನೋದು ಒಂದೇ ಮಾತು ಹೇಳ್ತಾರೆ. ಆಗ ಭಾಗ್ಯ ಚಾಲೆಂಜ್ ಓಕೆ ಅಂತ ಹೇಳ್ತಾರೆ. ಕೊನೆಗೂ ಒಂದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ, ಆರು ದಿನ ಕೂಡ ಕಳೆದು ಹೋಗುತ್ತೆ. ಉಳಿಯೋದು ಒಂದೇ ದಿನ ಬಾಕಿ. ನಿಜವಾಗ್ಲೂ ಆ ಒಂದು ಮಿಡಲ್ ಕ್ಲಾಸ್ ಲೈಫಲ್ಲಿ ಆದೀಶ್ವರ್ ಸಾಕಷ್ಟು ಪಾಠಗಳನ್ನು ಕಲ್ತಾರೆ. ದುಡ್ಡು ಉಳಿಸೋದ್ರಿಂದ ಹಿಡಿದು ಪ್ರತಿ ದುಡ್ಡನ್ನು, ಪ್ರತಿ ಪೈಸೆನ ಹೇಗೆ ಲೆಕ್ಕ ಹಾಕ್ತಾರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಒಂದಕ್ಕೆ ಖರ್ಚು ಮಾಡಬೇಕಿದ್ರೆ ಎಷ್ಟು ಯೋಚನೆ ಮಾಡ್ತಾರೆ. ಅದರಿಂದ ಸುಮ್ಮನೆ ನಾವೇನೋ ಖರ್ಚು ಮಾಡಿಬಿಡ್ತೀವಿ, ದುಡ್ಡಿರೋರು ಹಿಂದೆ ಮುಂದೆ ಏನೂ ನೋಡೋದಿಲ್ಲ, ಅದು ಎಷ್ಟಾಯಿತು ಏನು ಏನೋ ನೋಡೋದಿಲ್ಲ, ಹಾಗೆ ಖರ್ಚು ಮಾಡ್ತೀವಿ. ಬಟ್ ಮಿಡಲ್ ಕ್ಲಾಸ್ ಲೈಫವರು ಪ್ರತಿ ಒಂದು ಪೈಸೆ ಖರ್ಚು ಮಾಡಬೇಕಾದ್ರೂ ಸಾವಿರ ಸತಿ ಯೋಚನೆ ಮಾಡ್ತಾರೆ. ಇದಕ್ಕಿದ್ರೆ ಆಗತ್ತಾ, ಇದಕ್ಕೆ ಮಾಡಲಾ ಬೇಡವಾ, ಅದಕ್ಕಾಗತ್ತಾ ಅಂತ ಹೇಳಿ. ಹೀಗೆ ಪ್ರತಿಯೊಂದು ವಿಷಯವನ್ನು ಕೂಡ ಆದೀಶ್ವರ್ ತುಂಬ ಚೆಂದ ಅಬ್ಸರ್ವ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಜೊತೆಗೆ ಮಿಡಲ್ ಕ್ಲಾಸ್ ಲೈಫ್ ಲೀಡ್ ಮಾಡೋದು ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಅಂತಕ್ಕಂಥದ್ದು ಕೂಡ ಆದೀಶ್ವರ್ಗೆ ಗೊತ್ತಾಗಿದೆ. ಜೊತೆಗೆ ಭಾಗ್ಯದಿಂದ ಸಾಕಷ್ಟು ಪಾಠಗಳನ್ನ ಕೂಡ ಕಲ್ತಿದ್ದಾರೆ ಆದೀಶ್ವರ್. ಪ್ರೆಸೆನ್ಸ್ ಆಫ್ ಮೈಂಡ್ ಅಂತಾನೆ ಹೇಳ್ಬೋದು. ಪ್ರೆಸೆನ್ಸ್ ಆಫ್ ಮೈಂಡನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಆದೀಶ್ವರ್ ಭಾಗ್ಯದಿಂದ ಪಾಠ ಕಲ್ತಿದ್ದಾರೆ. ಭಾಗ್ಯ ಸಾಕಷ್ಟು ವಿಷಯಗಳು ಆದೀಶ್ವರ್ನ ಇನ್ಸ್ಪೈರ್ ಕೂಡ ಮಾಡಿದ. ಈ ಕಡೆ ಭಾಗ್ಯ ಕೈರುಚಿ ಅಂತೂ ಹೇಳೋದೇ ಬೇಡ, ಅದ್ರ ಜೊತೆಗೆ ಆದೀಶ್ವರ್ ತನ್ನ ಕೈರುಚಿಯನ್ನು ಕೂಡ ತೋರಿಸ್ತಾರೆ. ಮಿಡಲ್ ಕ್ಲಾಸ್ ಲೈಫಲ್ಲಿ ಅಡುಗೆಯನ್ನು ಮಾಡ್ಕೊಳ್ಳೋದನ್ನು ಕೂಡ ಆದೀಶ್ವರ್ ಕಲಿತಾರೆ. ಇದೆಲ್ಲದರ ನಡುವೆ ಮಗು ಗುಂಡಣ್ಣಂಗೆ ಬಾಕ್ಸಿಂಗನ್ನು ಕೂಡ ಹೇಳ್ಕೊಡ್ತಾರೆ ಆದೀಶ್ವರ್. ಅತ್ತ ಕಡೆ ಆಫೀಸನ್ನು ಕೂಡ ಮ್ಯಾನೇಜ್ ಮಾಡಬೇಕಾಗತ್ತೆ. ಮೊದಲಲ್ಲಿ ತಾಂಡವೇ ಒಂದು ಪ್ರೆಸೆಂಟೇಷನ್ನ ಸಬ್ಮಿಟ್ ಮಾಡಲಿಕ್ಕೆ ಹೋಗ್ತಾರೆ ಆದೀಶ್ವರ್ ಪ್ರೆಸೆಂಟೇಷನನ್ನು ತಾನು.
ಬಟ್ ಅದು ಎಡವಟ್ಟಾಗತ್ತೆ, ಫ್ಲಾಪ್ ಆಗತ್ತೆ. ಅದೇ ಕಾರಣಕ್ಕೆ ಆದೀಶ್ವರ್ಯ ಮೀಟಿಂಗಿಗೆ ಬರಬೇಕಾಗತ್ತೆ. ಬಟ್ ಮೀಟಿಂಗಿಗೆ ಹೋಗೋದು ಅವ್ರಿಗೆ ತುಂಬ ಕಷ್ಟ ಆಗತ್ತೆ. ಅದೇ ಕಾರಣಕ್ಕೆ ಆನ್ಲೈನ್ ಮುಖಾಂತರ, ಝೂಮ್ ಮೀಟಿಂಗ್ನ ಮುಖಾಂತರ ಮೀಟಿಂಗನ್ನು ಹಮ್ಮಿಕೋತಾರೆ. ಆ ಒಂದು ಮೀಟಿಂಗಲ್ಲಿ ಪ್ಯಾಂಟ್ ಹಾಕೋಬೇಕು, ಸುಟು ಬುಟ್ಟು ಹಾಕ್ಕೋಬೇಕು, ಇಲ್ಲಾಂದರೆ ಪ್ರೆಸ್ಟೀಜ್ ಪ್ರಾಬ್ಲಮ್ ಆಗತ್ತೆ. ಅದೇ ಕಾರಣಕ್ಕೆ ಆದೀಶ್ವರ ಸುಟು ಬುಟ್ಟು ಹಾಕ್ಕೊಂಡೆ ಮಾಡೋಣ ಅಂತ ಅಂದ್ಕೊಂಡ್ರೆ ಪ್ಯಾಂಟನ್ನು ಇರೋದೇ ಎರಡು, ಅದನ್ನು ಕೂಡ ಒಣಗಾಕ್ಬಿಟ್ಟಿದ್ದಾರೆ. ಏನಪ್ಪ ಮಾಡೋದು? ಅದೇ ಕಾರಣಕ್ಕೆ ಅವ್ರಿಗೆ ಒಂದು ಥಾಟ್ ಬರುತ್ತೆ, ಜಸ್ಟ್ ಸೂಟು ಬುಟ್ಟು ಹಾಕ್ಕೊಂಡ್ರೆ ಸಾಕು, ಪ್ಯಾಂಟ್ ಅವಶ್ಯಕತೆ ಏನಿದೆ, ಜಸ್ಟ್ ನಾವು ಕಾಣಿಸೋದು ಆಫ್ ಮಾತ್ರ ತಾನೇ, ಟಾಪ್ ಆಫ್ ಕಾಣಿಸುತ್ತೆ ವಿಡಿಯೋದಲ್ಲಿ ಅಂತ. ಅದೇ ಕಾರಣಕ್ಕೆ ಪಂಚೆ ಮಾತ್ರ ಹಾಕ್ಕೊಂಡು ವಿಡಿಯೋವನ್ನು ಮಾಡ್ತಾರೆ. ಇದನ್ನು ನೋಡಿದೆ ಭಾ ಕುಸುಮ ಮತ್ತು ಭಾಗ್ಯ ಫುಲ್ ನಕ್ ಹಾಕ್ಬಿಡ್ತಾರೆ. ಬಟ್ ಈ ಒಂದು ಮೈಂಡ್ ಸೆಟ್ ಕೂಡ ಬಂದಿದ್ದು ಭಾಗ್ಯದಿಂದಾನೇ. ಭಾಗ್ಯದಿಂದನೇ ನನಗೆ ಪ್ರೆಸೆನ್ಸ್ ಆಫ್ ಮೈಂಡ್ ಬಂದಿದ್ದು. ಪ್ರಾಬ್ಲಮ್ಸ್ ಬರುತ್ತೆ, ತುಂಬ ಈಸಿಯಾಗಿ ಸಾಲ್ವ್ ಮಾಡ್ಬೋದು, ಇದು ಎಲ್ಲವನ್ನ ಕೂಡ ಭಾಗ್ಯದಿಂದನೇ ಕಲ್ತಿದ್ದೀನಿ ಅಂತ ಹೇಳ್ತಾರೆ. ಇದು ಎಲ್ಲದರ ನಡುವೆ ಆದೀಶ್ವರ್ ಆಫೀಸ್ಗೆ ಹೋಗ್ತಾರೆ, ಇಲ್ಲ ಆನ್ಲೈನಲ್ಲಿ ಬರ್ತಾರೆ, ಇಲ್ಲೇ ಇದ್ದಾರೆ, ಬಟ್ ಮನೆಗೆ ಬರ್ತಿಲ್ಲ. ಇದು ಕನಕ ಮೀನಾಕ್ಷಿಗೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಗುತ್ತೆ ತಡ ನಿಜವಾಗ್ಲೂ ಕೂಡ ಅವರಿಬ್ರು ಏನಾಗ್ತದೆ ಇಲ್ಲಿ, ಆದಿ ಎಲ್ಲಿರ್ಬೋದು, ಕೈ ತಪ್ಪಿ ಹೋಗ್ತಿದ್ದಾನೆ ಅನ್ಸುತ್ತೆ, ಇಲ್ಲ ಮೊದಲು ಎಲ್ಲಿದ್ದಾನೆ ಏನು ಅನ್ನೋ ವಿಷಯವನ್ನು ತಿಳಿದುಕೊಳ್ಳೇಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ಕನಿಕಾ ಅತ್ತೆಗೆ ಸಮಾಧಾನ ಹೇಳಿ ತಾನೇ ಜವಾಬ್ದಾರಿಯನ್ನು ತಗೊಂಡು ತಿಳ್ಕೊತೀನಿ ಅಂತ ಹೇಳ್ತಾಳೆ. ಅದೇ ರೀತಿಯಾಗಿ ಮೊದಲಲ್ಲಿ ತಾಂಡವ್ನ ಕೇಳ್ತಾಳೆ, ನೀವು ಈಗ ಬಿಸ್ನೆಸ್ ಮಾಡ್ತಿದ್ರ ಅಲ್ವಾ, ಆದಿಬ್ರು ಇಲ್ಲದಾರೆ ಅಂತ. ಬಟ್ ತಾಂಡವ್ ಹೇಳೋಕೆ ಹೋಗೋದಿಲ್ಲ, ಯಾಕಂದರೆ ಅತ್ತ ಕಡೆ ತಾಂಡವ್ಗೆ ಆದೀಶ್ವರ್ ಹೇಳ್ಬಿಟ್ಟಿದ್ದಾರೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಷಯ ನಮ್ಮ ಮನೇಲಿ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ. ಅದೇ ಕಾರಣಕ್ಕೆ ಅವ್ರಿಗೆ ಗೊತ್ತಿಲ್ಲ ಅಂತಾರೆ. ಹಾಗಾಗಿ ಕನಿಕಾ ಬೇರೆ ಯಾರನ್ನು ಅಲ್ಲಿ ಸ್ಪೈ ಆಗಿ ಇಡ್ತಾರೆ, ಅವ್ರಿಗೆ ತಾಂಡವ್ಗೆ ವಿಷಯ ಗೊತ್ತಿದೆ ಅನ್ನೋದು ಗೊತ್ತಾಗತ್ತೆ. ಅದೇ ಕಾರಣಕ್ಕೆ ಇಲ್ಲಿ ತಾಂಡವ್ನ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅದೇ ಟೈಮಲ್ಲಿ ತಾಂಡವ್ನ ಆದೀಶ್ವರ್ ಭೇಟಿ ಮಾಡಬೇಕು, ಭಾಗ್ಯ ಮನೆ ಹತ್ರ ನಿಯರ್ ಬೈ ಬನ್ನಿ ಅಂದಿರ್ತಾರೆ. ಹಾಗಾಗಿ ತಾಂಡವ್ ಕೂಡ ಆದೀಶ್ವರ್ನ ಭೇಟಿ ಮಾಡೋಕೆ ಹೋಗ್ತಿರ್ತಾರೆ. ಕನ್ನಿಕಾ ಕಡೆ ವ್ಯಕ್ತಿ ಕೂಡ ಇಲ್ಲಿ ಆದೀಶ್ವರನ ಕಂಡುಹಿಡಿಬೇಕು ಅನ್ನೋ ಕಾರಣಕ್ಕೆ ತಾಂಡವನ್ನ ಫಾಲೋ ಮಾಡ್ತಾರೆ. ಈ ಕಡೆ ತಾಂಡವ್ ಕಾರು ಪಾಸ್ ಆಗುತ್ತೆ. ಅಲ್ಲೇ ದೂರದಿಂದ ಅಬ್ಸರ್ವ್ ಮಾಡ್ತಾರೆ ಆದೀಶ್ವರ್ ತಾಂಡವ್ ಕಾರ್ನ ಯಾರು ಫಾಲೋ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಅವರು ಮೀಟಿಂಗ್ ಮಾಡೋದು ಸಾರಿ ಮೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ತಾಂಡವ್ಗೆ ಕಾಲ್ ಮಾಡಿ ನಿಮ್ಮ ಕಾರನ್ನು ಯಾರು ಫಾಲೋ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ತಾಂಡವ್ ಕೂಡ ಮುಂದೆ ಹೋಗ್ತಾರೆ, ಒಂದು ಬಾರಿ ನಿಲ್ಲಿಸ್ತಾನೆ, ಇನ್ನೊಂದು ಬಾರಿ ನಿಲ್ಲಿಸ್ತಾರೆ. ಆಗ ಆ ಬೈಕ್ ಕೂಡ ನಿಲ್ತಿರುತ್ತೆ. ಇದರಿಂದಾಗಿ ತಾಂಡವ್ಗೆ ಗೊತ್ತಾಗುತ್ತೆ, ಹೌದು ನಮ್ಮ ಯಾರು ಫಾಲೋ ಮಾಡ್ತಿದ್ದಾರೆ ಅಂತ. ಅದೇ ಕಾರಣಕ್ಕೋಸ್ಕರ ಇವತ್ತು ಭೇಟಿ ಮಾಡೋದು ಬೇಡ ಅಂತ ಹೇಳಿ ಹುಷಾರು ಅಂತ ಹೇಳಿ ಆದೀಶ್ವರ್ ತಾಂಡವ್ನ ಕಳಿಸ್ತಾರೆ. ಅಲ್ಲಿ ತಾಂಡವ್ ಅನ್ಕೋತಾರೆ, ಶ್ರೇಷ್ಠನೇ ನನ್ನಿಂದ ಸ್ಪೈ ಬಿಟ್ಟಿದ್ದಾಳೆ, ಅವಳನ್ನ ಗ್ರಾಚಾರ ಬಿಡಿಸ್ಬೇಕು ಅಂತ ಮನೆಗೆ ಹೋಗ್ತಾರೆ. ಆ ಕಡೆ ಶ್ರೇಷ್ಠ ಕೆಂಡಾಮಂಡಲ ಆಗಿ ಎಲ್ಲ ಎತ್ಕೊಂಡು ಹೋಗ್ಬಿಡು, ನಾನು ಮೀಟಿಂಗ್ನಲ್ಲಿ ಬೈಸ್ಕೊಂಡೆ ಹಾಗೆ ಹೀಗೆ ಬಾಸ್ ಹತ್ರ ಅಂದಾಗ ಯಾವ ಬಾಸು, ಅದು ಡಬ್ಬಾ ಕಂಪ್ನಿ, ನೀನು ಯಾರು ಹೋಗು ಅನ್ನೋ ರಿಸೈನ್ ಬರೀ ಅನ್ಲಿಲ್ವಾ, ಅದಕ್ಕೆ ಇಷ್ಟೆಲ್ಲ ಕೋಪ ಮಾಡ್ಕೊಳ್ಳೋದ ಅಂತ ಹೇಳಿ Shreshtaನೇ ಬೈದು ಆಡಿಕೊಂಡು ತಾಂಡವ್ ಹೊರಡ್ತಾರೆ. ತದನಂತರ ಇಲ್ಲಿ ಏಳನೇ ದಿನ ಕೊನೆಯ ದಿನ ಆದ ನಿಜವಾಗ್ಲೂ ಆದೀಶ್ವರ್ ತುಂಬ ಮಿಸ್ ಮಾಡ್ಕೋತಾರೆ ಈ ಲೈಫನ್ನು. ಕೊನೆಯ ದಿನ ಎಲ್ಲರೂ ಕೂಡ ಬೆಳೆದಂಗೆಲ್ಲ ಊಟವನ್ನು ಮಾಡ್ತಿದ್ದಾರೆ. ಆದೀಶ್ವರ್ ಕೂಡ ಅವರ ಜೊತೆಯಾಗಿ ಊಟವನ್ನು ಮಾಡ್ತಾರೆ. ಬಟ್ ಇಲ್ಲಿ ಕನ್ನಿಕಾಗ ಮಾತ್ರ ನಿಜವಾಗ್ಲೂ ಕೂಡ ನಿದ್ರೆ ಬರ್ತಿಲ್ಲ. Because ಭಾಗ್ಯ ಹತ್ರ ಇಪ್ಪತ್ತೈದು ಲಕ್ಷ ಸೇರ್ಕೊಂಡ್ಬಿಟ್ಟಿದೆ, ಏನು ಮಾಡೋದು, ದುಡ್ಡನ್ನು ಸ್ಪೆಂಡ್ ಮಾಡ್ತಿದ್ದಾಳು, ಅವಳು ಇಟ್ಕೊಂಡಿದ್ದಾಳು, ಏನಿರ್ಬೋದು ಅಂತ. ಅದೇ ಟೈಮಲ್ಲಿ ಆಕೆಯ ಸ್ಪೈ ಕೂಡ ಕಾಲ್ ಮಾಡ್ತಾರೆ. ಮೇಡಮ್, ನಾನೀಗ ತಾಂಡವ್ ಮನೆ ಮುಂದೆ ಇದ್ದೀನಿ, ಅವರು ಗೊತ್ತಿರೋದ್ರಿಂದ ಅವರನ್ನು ಫಾಲೋ ಮಾಡ್ಕೊಂಡು ಹೋದರೆ ಆದೀಶ್ವರ್ ಸರ್ ಎಲ್ಲಿದ್ದಾರೆ ಅಂತ ಗೊತ್ತಾಗತ್ತೆ ಅಂತ. ಇದ್ರ ನಡುವೆ ಇಲ್ಲಿ ಕನಿಕಾ ಮತ್ತೊಂದು ಟಾಸ್ಕ್ ಕೊಡ್ತೀನಿ, ಅದನ್ನು ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ತುಂಬಾ ರಿವಾರ್ಡ್ ಸಿಗತ್ತೆ ಅಂತ ಹೇಳ್ತಾರೆ. ಏನದು ಅಂತದ್ದಾಗೆ ಯಾವುದೋ ಒಂದು ಮಾಸ್ಟರ್ ಪ್ಲ್ಯಾನನ್ನು ಹೇಳ್ತಿದ್ದಾಳೆ ಕನಿಕಾ. ಅದೇ ರೀತಿಯಾಗಿ ಈ ಕಡೆ ಆದೀಶ್ವರ್ ಭಾಗ್ಯಗೆ ತುಂಬಾ ಫಿದಾ ಆಗ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಕೊನೆ ದಿನ ಬಂದೇ ಬಿಡ್ತು, ಆದೀಶ್ವರ್ ಮನೇಲಿಲ್ಲ. ಇದರ ನಡುವೆ ಭಾಗ್ಯ ಮನೆಗೆ ಪೊಲೀಸ್ ಅವರು ಎಂಟ್ರಿ ಕೊಡ್ತಾರೆ. ಪೊಲೀಸ್ ಅವರು ಎಂಟ್ರಿ ಕೊಡದೆ ನೀವು ಯಾಕೆ ಬಂದಿದ್ದೀರಾ ಅಂತ ಹೇಳಿ ಭಾಗ್ಯ ಕೇಳಿದಾಗ ಇಲ್ಲಿ ಭಾಗ್ಯ ಯಾರು ಅಂತ ಕೇಳ್ತಾರೆ ಪೊಲೀಸವರು. ನಾನೇ ಅಂದಾಗ ನಿಮ್ಮನ್ನ ಅರೆಸ್ಟ್ ಮಾಡ್ತಿದ್ದೀವಿ ಅಂತಾರೆ. ನನ್ನನ್ನು ಯಾಕೆ ಅರೆಸ್ಟ್ ಮಾಡ್ತಿದ್ದೀರಾ ಅಂತ ಹೇಳಿ ಕ್ವೆಶನ್ ಮಾಡ್ತಿದ್ದಾರೆ ಭಾಗ್ಯ. ಕುಸ್ಬರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಬಟ್ ಎಳ್ಕೊಂಡು ಬನ್ರಿ ಅಂತ ಹೇಳಿ ಪೊಲೀಸವರು ಭಾಗ್ಯನ ಎಳೆದುಕೊಂಡು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಾದರೆ ಇಲ್ಲಿ ಭಾಗ್ಯ ಮಾಡಿದ ತಪ್ಪಿಗೆ ಇಲ್ಲಿ ಅರೆಸ್ಟ್ ಆಗಬೇಕಾಗಿದೆ. Because ಇದಕ್ಕೆಲ್ಲ ಕಾರಣ ಕನಿಕಾನೆ. ಇಲ್ಲಿ ಆದೀಶ್ವರ್ ಫೋಟೋವನ್ನು ತೋರಿಸ್ತಾರೆ. It means Adishwar kidnap ಆಗಿದೆ, ಅದಕ್ಕೆ ಭಾಗ್ಯ ಕಾರಣ ಇರ್ಬೋದು ಅಂತ ಇನ್ನೇನೋ ಕಂಪ್ಲೇಂಟ್ ಲಾಡ್ಜ್ ಮಾಡೋದ್ರ ಮುಖಾಂತರ ಇಲ್ಲಿ ಭಾಗ್ಯನ ಅರೆಸ್ಟ್ ಮಾಡ್ತಿರ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾದರೆ ಏನಾಗುತ್ತೆ? ಖಂಡಿತ ಭಾಗ್ಯಳನ್ನು ಬಿಡಿಸ್ಕೊಂಡು ಬರೋದು ಆದೀಶ್ವರ್ ಆಗಿರ್ತಾರೆ. ಇದಕ್ಕೆ ಸರಿಯಾದ ಬೆಲೆಯನ್ನು ಕನಿಕಾ ತತ್ತಬೇಕಾಗತ್ತೆ. ಅದರ ಜೊತೆಗೆ ಇಲ್ಲಿ ಭಾಗ್ಯಗೆ ಒಂದು ದೊಡ್ಡ ಪೋಸ್ಟನ್ನು ಕೂಡ ಆದೀಶ್ವರ್ ಕೊಡ್ತಿದ್ದಾರೆ. ಏನಿರ್ಬೋದು ಅದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.